ಗಂಗಾವತಿಯ ಹಿರೇಜಂತಕಲ್ನ ಐತಿಹಾಸಿಕ ಪ್ರಸಿದ್ಧ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವ ಜನವರಿ 25ರಂದು ಲಕ್ಷಾಂತರ ಸಂಖ್ಯೆಯ ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಯಲಿದೆ. ಜಾತ್ರೆಗೆ ಸರ್ವ ಭಕ್ತಾದಿಗಳು ಆಗಮಿಸಿ ಶ್ರೀ ಪಂಪಾ ವಿರೂಪಾಕ್ಷೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಬೂದಿ ಬಸವೇಶ್ವರ ಡಯಾಗ್ನೋಸ್ಟಿಕ್ ಸೆಂಟರ್ನ ಮಾಲೀಕರು ಆಗಿರುವ ಸಮಾಜ ಸೇವಕರಾದ ಶ್ರೀ ದೇವರಶೆಟ್ಟಿ ಪ್ರದೀಪ್ ಗೌಡರು ಮನವಿ ಮಾಡಿದ್ದಾರೆ.
ನಮಸ್ಕಾರ. ನಮ್ಮ ಗಂಗಾವತಿ ನಾಡು ಹಾಗೂ ಸುತ್ತಮುತ್ತಲಿನ ಜನತೆಗೂ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಜಾತ್ರಾ ವಿಶೇಷ ಅಂಗವಾಗಿ ಸರ್ವರಿಗೂ ಸ್ವಾಗತ ಕೋರುತ್ತಿದ್ದೇವೆ. ನಮ್ಮ ಬೂದಿ ಬಸವೇಶ್ವರ ಡಯಾಗ್ನೋಸ್ಟಿಕ್ಸ್ ವತಿಯಿಂದ ಸರ್ವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಆದರದ ಸ್ವಾಗತ ನಮ್ಮೂರ ಜಾತ್ರೆಗೆ, ಹಿರೇಜಂತಕಲ್ಲ ಜಾತ್ರೆಗೆ. ಜಾತ್ರಾ ಮಹೋತ್ಸವ 25 ಬೆಳಗ್ಗೆ 11:30ಗೆ ಐದು ಉಳಿಕೆ ಕಾರ್ಯಕ್ರಮ ಹಾಗೂ ಸಂಜೆ 5 ಗಂಟೆಗೆ ಮಹಾರಥೋತ್ಸವ ಇರುತ್ತದೆ ಹಾಗೂ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತದೆ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಹಾಗೂ ಹಂಪಮ್ಮನವರ ಕೃಪಾಶೀರ್ವಾದಕ್ಕೆ ಶರಣಾಗಿ ಎಂದು ಕೇಳ್ತಾ ಸರ್ವರಿಗೂ ಮತ್ತೊಮ್ಮೆ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಕೋರ್ತೇವೆ. ನಮಸ್ಕಾರ.